ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸದಾ ಒಂದಲ್ಲ ಒಂದು ಎಡವಟ್ಟಿಗೆ ಸುದ್ದಿಯಾಗುವ ಬಿಮ್ಸ್ ಆಸ್ಪತ್ರೆ ಮತ್ತೊಮ್ಮೆ ಸುದ್ದಿಯಲ್ಲಿದೆ. Ballari ಸಾರ್ವಜನಿಕರಿಗೆ ಜೀವನಾಡಿಯಾಗಬೇಕಾದ ಈ ಆಸ್ಪತ್ರೆ ಒಳ್ಳೆಯ ಕಾರಣಗಳಿಗಿಂತ ಕೆಟ್ಟ ವಿಚಾರಗಳಿಗೆ ಸುದ್ದಿಯಲ್ಲಿರುತ್ತದೆ ಎಂದು Ballari ನಾಗರಿಕರು ಹೇಳುತ್ತಾರೆ. ಬಿಮ್ಸ್ ಆಸ್ಪತ್ರೆಯ ಮುಖ್ಯ ಗೇಟ್ ಬಳಿ ನೆಲಕ್ಕೆ ಅಡ್ಡಲಾಗಿ ಹಾಕಿರುವ ಕಬ್ಬಿಣ ಪೈಪ್ಗಳ ನಡುವೆ ಆಸ್ಪತ್ರೆಯಲ್ಲೇ ಕೆಲಸ ಮಾಡುವ ಲ್ಯಾಬ್ ಟೆಕ್ನಿಷಿಯನ್ ಒಬ್ಬರ ಕಾಲು ಸಿಕ್ಕಿಕೊಂಡು ಅವಸ್ಥೆ ಪಟ್ಟಿರುವ ಘಟನೆ ನಡೆದಿದೆ. ಗಂಟೆಗಳ ಕಾಲ ಕಾಲು ಸಿಲುಕಿಕೊಂಡು ಒದ್ದಾಡಿದ ವ್ಯಕ್ತಿಯನ್ನ ಹೊರತೆಗೆಯಲು ಹರಸಾಹಸ ಪಡಲಾಯಿತು. ನಂತರ ಕಟ್ಟಿಂಗ್ ಮಷಿನ್ ಬಳಸಿ ಪೈಪನ್ನ ಕಟ್ ಮಾಡಿ ಸಿಲುಕಿಕೊಂಡಿದ್ದ ವ್ಯಕ್ತಿಯನ್ನ ಪಾರು ಮಾಡಲಾಯಿತು. ಗೇಟ್ ಮುಂಭಾಗ ಹಾಕುವ ಕಬ್ಬಿಣದ ಪೈಪ್ಗಳ ನಡುವಿನ ಅಂತರ ಸಾಮಾನ್ಯವಾಗಿ ಪಾದಚಾರಿಗಳಿಗೆ ತೊಂದರೆ ಆಗದಂತೆ ಚಿಕ್ಕದಾಗಿರಬೇಕು. ಆದರೆ ಇಲ್ಲಿ ಪಾದಚಾರಿಗಳ ಕಾಲು ಸಿಕ್ಕಿಕೊಳ್ಳುವಷ್ಟು ದೂರ ದೂರದಲ್ಲಿ ಹಾಕಲಾಗಿದೆ ಎಂದು ಘಟನಾ ಸ್ಥಳದಲ್ಲಿದ್ದ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಮೂಲಭೂತ ಸೌಲಭ್ಯಗಳ ಕೊರತೆ, ನಿರ್ವಹಣೆಯಲ್ಲಿನ ಅಸಡ್ಡೆ ಹಾಗೂ ಸೇವೆಯಲ್ಲಿನ ವ್ಯತ್ಯಯ ಹೀಗೆ ಸಾಕಷ್ಟು ನೆಗೆಟಿವ್ ಅಂಶಗಳಿಂದಾಗಿ ಸಾರ್ವಜನಿಕರ ಟೀಕೆಗೊಳಗಾಗುವ ಬಿಮ್ಸ್ ಈ ಘಟನೆಯಿಂದಾಗಿ ಮತ್ತೊಮ್ಮೆ ಸಾರ್ವಜನಿಕರಿಂದ ಟೀಕೆಗೊಳಗಾಗಿದೆ. ಬಿಮ್ಸ್ ಆಡಳಿತ ವರ್ಗ ಎಚ್ಚೆತ್ತುಕೊಂಡು ಜನರಿಗೆ ಉತ್ತಮ ಸೇವೆ ನೀಡುವುದು ಯಾವಾಗ ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ.
ಇಂದು ಬೆಳಿಗ್ಗೆ ವಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಘಟನೆ ನಡೆದಿದೆ. ಏನು OPD gate ಹೊಸದಾಗಿ ಓಪನ್ ಅದು ಗೇಟ್ ಮಾಡ್ತಿದ್ದಾರೆ. ಅಲ್ಲಿ ಬಾಗಿಲಿ ಎಂಟ್ರೆನ್ಸ್ ಹತ್ರನೇ ಹೋಗೋದಕ್ಕೆ ಏನು ಮಾಡಿದ್ರಲ್ಲಿ ಸರಿಯಾಗಿ ಕಾಮಗಾರಿ ಮಾಡಿಲ್ಲ. ಅಲ್ಲಿ ಹೋಗೋ ಟೈಮ್ನಲ್ಲಿ ಅಗ್ಲಗ್ಲ ಇದೆ ಪೈಪ್ಗಳು. ಅಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಸಿಬ್ಬಂದಿನೇ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ಲ್ಯಾಬ್ ಟೆಕ್ನಿಷಿಯನ್ ಹೋಗ್ತಾ ಇದ್ದಾಗ ಅವ್ರ ಕಾಲು ಸಿಗಾಕೊಂಡು ಮೊಣಕಾಲ್ವರೆಗೂ ಕಾಲು ಒಳಗೋಗಿದೆ. ಅದನ್ನ ಹೊರಗ್ ಬರೋದಕ್ಕೆ ಬಹಳ ಹರಸಾಹಸ ಪಡೋಕಾಯ್ತು. ಈ ರೀತಿ ಇವತ್ತು ವಿಮ್ಸ್ ಆಸ್ಪತ್ರೆಯಲ್ಲಿನೇ ಇವತ್ತು ರೋಗಿಗಳು ತೋರ್ಸ್ಕೊಳ್ಳುವಂತ ಆಸ್ಪತ್ರೆಯಲ್ಲಿ ಈ ತರ ಘಟನೆ ಆಗಿದೆ ಅಂದ್ರೆ ಇವತ್ತು ಜನಸಾಮಾನ್ಯರಿಗೆ ಎಲ್ಲಿ ರಕ್ಷಣೆ ಇದೆ? ಇವತ್ತು ಅಲ್ಲಿ ಮಾಡಿರ್ತಕ್ಕಂಥ ಅಧಿಕಾರಿಗಳು ಯಾರು ಕೆಲಸ ಮಾಡಿದರೆ ಒಂದು ಜವಾಬ್ದಾರಿ ಇಲ್ಲ, ಒಂದು ನಿರ್ಲಕ್ಷ್ಯ ಇದೆ. ಇವತ್ತು ಜನಸಾಮಾನ್ಯರಿಗೆ ಒಂದು ಸರಿಯಾಗಿ ಹೋಗೋಕೆ ಒಂದು ರಸ್ತೆ ಮಾಡೋಕ್ಕಾಗಿಲ್ಲ. ಗೇಟ್ ನಲ್ಲಿ ಒಂದು ಕಾಲುಗಳು ಅಂದ್ರೆ ಕಾಲು ಒಳಗೆ ಹೋಗುವಂತ ಒಂದು ಮಾಡ್ಯಾರ ಅಂದ್ರೆ ಎಷ್ಟು ನಿರ್ಲಕ್ಷ್ಯ ಇದೆ. ಆ ಸಂಬಂಧಪಟ್ಟವರ ಅಧಿಕಾರಿಗಳ ಮೇಲೆ ದಿವ್ಯ ನಿರ್ಲಕ್ಷ್ಯ ಏನಿದೆ ಅದನ್ನ ಕ್ರಮ ತಗೋಬೇಕು. ಅದು ಸಂಪೂರ್ಣ ಕೆಲಸ ಕಂಪ್ಲೀಟ್ ಆಗ್ಬೇಕು. ಇವತ್ತು ಅರ್ಧಂಬರ್ಧ ಕೆಲಸ ಮಾಡ್ತಾರೆ, ಯಾರು ಮಾಡಿರ್ತಾರೆ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕಂತ ನಾವು ಕೇಳ್ತಾ ಇದೀವಿ. ಸೊ ಈ ಕೂಡಲೇ ಅದನ್ನ ಸುಗಮವಾಗಿ ರಸ್ತೆ ಹೋಗುವಂತ ಜನ ವ್ಯಾಪಾರ ಅಲ್ಲಿ ಏನು ರೋಗಿಗಳು ಹೋಗ್ತಾರೆ, ಜನಸಾಮಾನ್ಯರು ಹೋಗ್ತಾರೆ, ಸಿಬ್ಬಂದಿಗಳು ಹೋಗ್ತಾರೆ, ಎಲ್ಲರೂ ಹೋಗುವಂತ ರಸ್ತೆ ಅದು ಗೇಟು. ಅದನ್ನ ಸಂಪೂರ್ಣ ಈಗ ನವೀಕರಣ ಮಾಡ್ಬೇಕು. ಜನಸಾಮಾನ್ಯರು ಹೋಗೋದಕ್ಕೆ ಸುಗಮವಾಗಿ ಮಾಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದೀವಿ. ಹತ್ತತ್ರ ಇರ್ಬೇಕು, ಅಗ್ಗಗ್ಲ ಇದ್ರೆ ಒಂದು ಕಾಲು ಹೋಗುವಂತ ಒಂದು ಜಾಗ ಸ್ಪೇಸ್ ಇದ್ರೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಈಗ ಸಿಬ್ಬಂದಿ ಆಗಿದೆ, ನಾಳೆ ರೋಗಿಗಳಾಗ್ಬೋದು. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ವಿಮ್ಸ್ ಅಧಿಕಾರಿಗಳು ಅದು ಯಾರು ಇದ್ದಾರೆ ಅದನ್ನ ಇಮಿಡಿಯೇಟ್ಲಿ ಸರಿಪಡಿಸ್ಬೇಕಂತ ನಾವು ಆಗ್ರಹಿಸ್ತಾ ಇದೀವಿ.
ಈಗ ಬೆಳಗ್ಗೆ 9 ಗಂಟೆಯಲ್ಲಿ ವಿಮ್ಸ್ ಆಸ್ಪತ್ರೆಯಲ್ಲಿ ಎಂಟ್ರೆನ್ಸ್ ಹೋಗೋ ಕಾಲಕ್ಕೆ ವಿಮ್ಸ್ ಆಸ್ಪತ್ರೆ ಕೆಲಸಗಾರರೇ ಕಾಲ್ ಸಿಗಿ ಬಿದ್ದದು. ಕಾಲ್ ಸಿಗಿ ಬಿದ್ದತೆ. ಆಮೇಲೆ ಬಹಳಷ್ಟು ಹಳ್ಳಿ ಜನ ಬರ್ತಿರ್ತಾರ, ಅಮಾಯಕರು ಬರ್ತಾರ, ವಯಸ್ಸಾದ್ರು ಬರ್ತಾರ. ಈ ತರ ಆದ್ರಿಗಿನ ಬಹಳ ಕಷ್ಟ ಆಗ್ತದೆ. ಆದ ಕಾರಣ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಆಮೇಲೆ ಆಸ್ಪತ್ರೆ ಮೇಲೆ ಹೋಗ್ದವ್ರು ಅದನ್ನ ಚೆನ್ನಾಗಿ ರಿಪೇರ್ ಮಾಡಿ ಮಾಡಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಹಿಂಸದು ಈ ಘಟನೆ ನಡೆದಿದೆಯಲ್ಲ, ಇದನ್ನ ಸೂಕ್ತವಾಗಿ ಈ ಒಂದು ಏನು ಘಟನೆಯನ್ನ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಯಾರು ಅಧಿಕಾರಿಗಳಾಗಿರ್ಬೋದು, ಬೇರೆ ಯಾರು ಇದ್ದಾರೆ ಅಲ್ಲಿ ಕೆಲಸ ಮಾಡತಕ್ಕಂಥವ್ರು, ಅದನ್ನ ಮಾಡಿದ್ರು ಅವರು ಕೂಡಲೇ ಹೋಗಿ ಅದನ್ನ ಸರಿ ಮಾಡ್ಬೇಕು. ಆಮೇಲೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.